Hanoi Train Street ಇದು ಸಿಟಿ ಮಧ್ಯ ನ್ಯಾರೋ ರೋಡಲ್ಲಿ ಪಾಸ್ ಆಗುತ್ತೆ. 1902ನೇ ಇಸ್ವಿಯಲ್ಲಿ ಫ್ರೆಂಚ್ ಅವರು ಈ ಲೈನನ್ನು ಕಟ್ಟಿಸಿರ್ತಾರೆ. ಇದು ಸರಿಸುಮಾರು ಡೆನ್ ಬಿನ್ ಫು ಮತ್ತು ಫುಂಗ್ ಹಂಗ್ ಬೀದಿಗಳನ್ನು ಒಳಗೊಂಡಿದೆ. ಇದು ಭಾಳ ಅಂಗಡಿಗಳ ಹತ್ತಿರನೇ ಟ್ರೈನ್ ಹೋಗುತ್ತೆ. ರಸ್ತೆಯಲ್ಲಿ ರೈಲು ಹೋಗುವಾಗ ಎಲ್ಲ ಅವರವರ ಟೇಬಲ್ಲು ಮತ್ತು ಏನೇನು ವ್ಯಾಪಾರಕ್ಕೆ ಇಟ್ಕೊಂಡಿರ್ತಾರೆ ಅದನ್ನೆಲ್ಲ ಬದಿಗೆ ತಳ್ತಾರೆ. ನಿಧಾನಕ್ಕೆ ರೈಲು ಬರುತ್ತೆ. ಬರೋಕ್ಕೆ ಮುಂಚೆ ಗಾರ್ಡ್ ಬಂದ್ಬಿಟ್ಟು ಈ ರೈಲ್ ಏನು ಬರ್ತಾ ಇದೆ ಅಂತ ಒಂದು ಗಂಟೆ ಬಾರಿಸಿ ರಸ್ತೆನೆಲ್ಲ ಕ್ಲಿಯರ್ ಮಾಡ್ತಾರೆ. ಮಧ್ಯ ಮಧ್ಯ ಮೇನ್ ರೋಡ್ ಕ್ರಾಸ್ ಆದಾಗ ಅಲ್ಲಿ ರೋಡನ್ನು ಟೆಂಪ್ರರಿ ಆಗಿ ಕ್ಲೋಸ್ ಮಾಡ್ತಾರೆ. ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಕಾಫಿ ಟೀ ಅದೆಲ್ಲ ಕುಡಿತಾ ಇದ್ದಾರೆ. ಸುಮಾರು ಅಂಗಡಿಗಳಿದೆ, ಬಣ್ಣ ಬಣ್ಣದ ಚಿತ್ತಾರಗಳು, ಒಂಥರ ಖುಷಿ ಕೊಡುತ್ತೆ ಲೈನು. ಇವರೆಲ್ಲ ಕಾಫಿ ಸಪ್ಲೈ ಮಾಡೋರು, ಇಲ್ಲಿ ಏನೋ ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಿ. ಇವರೇ ಗಾರ್ಡು ಎಲ್ಲ ಬಂದು ಇದೆಲ್ಲ ಸೈಡಿಗೆ ತರ್ತಾ ಇದ್ದಾರೆ. ಇಲ್ಲೆಲ್ಲ ಆನಂದವಾಗಿ ಎಲ್ಲ ಕುಡಿತಾರೆ ನೋಡಿ. ಇವನು ಇಲ್ಲಿ ಪಕ್ಕದಲ್ಲಿ ಎಡಗಡೆ ಕಾಣಿಸುತ್ತಲ್ಲ, ಅದು ರಸ್ತೆಗೆ ಅಡ್ಡಲಾಗಿ ಇದನ್ನ ತಳ್ತಾರೆ ಮುಂದೆ ಗೇಟನ್ನ. ನೋಡಿ, ಟ್ರೈನ್ ಬರ್ತಾ ಇದೆ, ದೂರದಲ್ಲಿ ಎರಡು ಲೈಟ್ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ ನೋಡಿ ಟೇಬಲ್. ಇವಾಗ ನೋಡಿ ಬಂತು ಟ್ರೈನ್, ನಮ್ಮ ಹತ್ತಿರನೇ ಟ್ರೈನ್ ಹೋಗುತ್ತೆ. ಒಂಥರ ಖುಷಿ ಕೊಡುತ್ತೆ ಒಂಥರ. ಇದು Vietnam ಲ್ಲಿ ನೋಡಲೇಬೇಕಾದ ಒಂದು ಸ್ಥಳ. ಟ್ರೈನ್ ಹೋದ ನಂತರ ಜನಗಳೆಲ್ಲ ಖುಷಿಯಿಂದ ಉದ್ಗಾರ ಮಾಡ್ತಾ ಇದ್ದಾರೆ ನೋಡಿ. ನಮಸ್ಕಾರ.